ಜೆನ್ನಿ ಮಿಲ್ಕ್ ಕಂಪನಿಯನ್ನ ಕ್ಲೋಸ್ ಮಾಡದ ವಿಜಯನಗರ ಜಿಲ್ಲಾಡಳಿತ. ಕತ್ತೆ ಹಾಲನ್ನ ಮಾರಾಟ ಮಾಡ್ತಾ ಇತ್ತು ಈ Jenny company. ಟ್ರೇಡ್ ಲೈಸೆನ್ಸ್ ಇಲ್ಲದ ಕಾರಣ ಸದ್ಯ ತಾತ್ಕಾಲಿಕ ಕ್ಲೋಸ್ ಮಾಡಲಾಗಿದೆ. ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ಸುದ್ದಿ ಮಾಡಿತ್ತು ನಿಮ್ಮ Zee Kannada News. 3 ಲಕ್ಷಕ್ಕೆ 3 ಕತ್ತೆಗಳು, 3 ಕತ್ತೆ ಮರಿಗಳನ್ನ ಕೊಡ್ತಾ ಇತ್ತು ಈ ಕಂಪನಿ. ಕತ್ತೆಗಳ ಹಾಲನ್ನು ಕೂಡ ಮಾರಾಟ ಮಾಡ್ತಿತ್ತು ಈ ಜೆನ್ನಿ ಅನ್ನೋ ಕಂಪನಿ, ಮಿಲ್ಕ್ ಕಂಪನಿ. ಸೊ ಈ ಕಂಪನಿಯನ್ನ ಇದೀಗ ವಿಜಯನಗರ ಜಿಲ್ಲಾಡಳಿತ ಕ್ಲೋಸ್ ಮಾಡಿಸಿದೆ. ಇದು ನಿಮ್ಮ Zee Kannada News ವರದಿಯ ಇಂಪ್ಯಾಕ್ಟ್ ಸ್ಟೋರಿ. ಕತ್ತೆಗಳ ಮಾರಾಟ ಮಾಡ್ತಾ ಇತ್ತು ಈ ಜೆನ್ನಿ ಮಿಲ್ಕ್ ಕಂಪನಿಯನ್ನ ಕ್ಲೋಸ್ ಮಾಡಲಾಗಿದೆ. ಟ್ರೇಡ್ ಲೈಸೆನ್ಸ್ ಅಂದರೆ ವ್ಯಾಪಾರ ಮಾಡೋದಕ್ಕೆ ಯಾವುದೇ ಲೈಸೆನ್ಸ್ ಕೂಡ ಇವರು ಪಡೆದುಕೊಂಡಿರಲಿಲ್ಲ. ಸೊ ಹಾಗಾಗಿ ತಾತ್ಕಾಲಿಕವಾಗಿ ಕ್ಲೋಸ್ ಮಾಡಲಾಗಿದೆ. ಟ್ರೇಡ್ ಲೈಸೆನ್ಸ್ ಇಲ್ಲದೆ ಇರೋದ್ರ ಬಗ್ಗೆ Zee Kannada News ವರದಿಯನ್ನ ಮಾಡಿತ್ತು. ಹೊಸಪೇಟೆಯ ಹಂಪಿ ರಸ್ತೆಯಲ್ಲಿದೆ ಈ ಜೆನ್ನಿ ಮಿಲ್ಕ್ ಕಂಪನಿ. 3 ಲಕ್ಷಕ್ಕೆ 3 ಕತ್ತೆಗಳು, 3 ಕತ್ತೆ ಮರಿಗಳನ್ನು ಕೊಡ್ತಾ ಇತ್ತು ಈ Jenny milk company. Jenny milk company ಬಗ್ಗೆ ಎಚ್ಚರ ಇರಲಿ ಅಂತ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಕೂಡ ಈಗಾಗಲೇ ನೀಡಿತ್ತು. ರೈತರು ಎಚ್ಚರಿಕೆಯಿಂದ ಇರಿ ಅನ್ನೋದರ ಕುರಿತು ಮಾಧ್ಯಮಗಳು ಸಹ ವರದಿ ಮಾಡಿತ್ತು. ಇದರ ಬೆನ್ನಲ್ಲೇ ಇದೀಗ ಈ ಒಂದು ಕಂಪನಿಯನ್ನ ಸದ್ಯ ತಾತ್ಕಾಲಿಕವಾಗಿ ಕ್ಲೋಸ್ ಮಾಡಲಾಗಿದೆ. ಜೆನ್ನಿ ಮಿಲ್ಕ್ ಕಂಪನಿ ಅನ್ನುವಂತಹ ಒಂದು ಟ್ರೇಡ್ ಲೈಸೆನ್ಸ್ ಇಲ್ಲದೆ ಇರುವಂತಹ ಕಂಪನಿ ಇದು. ಈ ಕಂಪನಿಯಲ್ಲಿ ಮಾರಾಟ ಆಗ್ತಾ ಇದ್ದಂತಹ ಮಿಲ್ಕ್ ಯಾವುದಪ್ಪ ಅಂತಂದರೆ ಅದು ಕತ್ತೆ ಹಾಲು. ಒಂದು ನಂಬಿಕೆ ಇದೆ ಎಷ್ಟೋ ಜನರಲ್ಲಿ, ಕತ್ತೆ ಹಾಲನ್ನು ಮಕ್ಕಳಿಗೆ ಕುಡಿಸಿದ್ರೆ ತುಂಬ ಒಳ್ಳೆಯದು ಅಂತೇಳಿ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡು ಈ ಕಂಪನಿ ಯಾವುದೇ ಟ್ರೇಡ್ ಲೈಸೆನ್ಸನ್ನು ಕೂಡ ಪಡೆಯದೆ ಕತ್ತೆಗಳನ್ನು ಮಾರಾಟ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಅದರಿಂದ ಲಾಭ ಗಳಿಸ್ತಾ ಇದ್ರು. ರೈತರಿಗೆ ಕೂಡ ಇದರಿಂದ ಮೋಸ ಆಗ್ತಾ ಇತ್ತು ಸಾಕಷ್ಟು. ಕತ್ತೆ ಹಾಲು ಮಾರಾಟ ಮಾಡಿ ಕೋಟಿ ಕೋಟಿ ಗಳಿಸೋದಕ್ಕೂ ಕೂಡ ಮುಂದಾಗ್ತಾ ಇತ್ತು. ಇದೇ ರೀತಿಯಾಗಿ ವಂಚನೆ ಕೂಡ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ರು. ಸೊ ಹಾಗಾಗಿ ಕತ್ತೆ ಹಾಲು ಮಾರಾಟ ಮಾಡೋದಕ್ಕೆ ಅಂತ ಮಾರಾಟ ಮಾಡ್ತಾ ಇದ್ದಂತಹ ಈ ಜೆನ್ನಿ ಮಿಲ್ಕ್ ಕಂಪನಿಯನ್ನ ಇದೀಗ ವಿಜಯನಗರ ಜಿಲ್ಲಾಡಳಿತ ಕ್ಲೋಸ್ ಮಾಡಲಾಗಿದೆ. ಕತ್ತೆ ಒಂದು ರೀತಿಯಾಗಿ ನೋಡಿ, 3 ಲಕ್ಷ ಅಂತಂದರೆ ಲೆಕ್ಕ ಹಾಕಿ 3 ಕತ್ತೆಗಳನ್ನ ಮಾರಾಟ ಮಾಡಿಬಿಡ್ತಾ ಇದ್ರು, ಮರಿಗಳನ್ನು ಕೂಡ ಮಾರಾಟ ಮಾಡ್ತಾ ಇದ್ರು. ಸೊ ಒಂದು ರೀತಿಯಾಗಿ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅನ್ನೋ ಹಾಗೆ ಕತ್ತೆಗೂ ಒಂದು ಕಾಲ ಅನ್ನೋ ರೀತಿಯಾಗಿ ಕತ್ತೆಗಳನ್ನ ಈ ರೀತಿ ಮಾರಾಟ ಮಾಡ್ತಾ ಇದ್ರು. ಯಾವುದೇ ಲೈಸೆನ್ಸ್ ಕೂಡ ಪಡೆಯದೆ ಕೈ ತುಂಬ ಬರೋ ಸಂಬಳದ ಕೆಲಸ ಬಿಟ್ಟು ಜನ ಕತ್ತೆ ಕಾಯೋದಕ್ಕೆ ಅಂತ ಮುಂದೆ ಮುಗಿಬೀಳ್ತಾ ಇದ್ರು. ಸೊ ಈ ಕಂಪನಿ ಹೇಳಿದ್ದನ್ನ ಕೇಳ್ಕೊಂಡು ಶಾಲೆಗೆ ಹೋಗದ ಮಕ್ಕಳಿಗೆ, ಅಂದರೆ ಕೆಲಸಕ್ಕೆ ಹೋಗದ ಹುಡುಗರಿಗೆ ಕತ್ತೆ ಕಾಯಕ್ಕೆ ಹೋಗು ಅಂತ ಹೇಳೋ ರೀತಿಯಾಗಿ ಕತ್ತೆಯನ್ನು ಮೇಯಿಸ್ಕೊಂಡು ನೀವು ಲಕ್ಷ ಲಕ್ಷ ದುಡ್ಡು ಮಾಡಿ ಅಂತ ಜನರಿಗೂ ಕೂಡ ಒಂದು ರೀತಿಯಾಗಿ ಮೋಸ ಮಾಡ್ತಾ ಇದ್ರು. ಸೊ ಈಗ ಸದ್ಯ ಈ ಒಂದು ಟ್ರೇಡ್ ಲೈಸೆನ್ಸ್ ಇಲ್ಲದೆ ಇರುವಂತಹ ಈ ಕಂಪನಿಯನ್ನ ವಿಜಯನಗರ ಜಿಲ್ಲಾಡಳಿತ ಕ್ಲೋಸ್ ಮಾಡಿಸಿದೆ.
ನೀವು ತಿನ್ನಲ್ಲ, ನಾನು ತಿನ್ನಲ್ಲ ಸರ್.
ಮಬಾಷ ಸರ್ 600 ಬಾಟಲ್ಸ್ ಕೊಟ್ಟಿದ್ದೀನಿ ನಾನು, 600 ಕ್ಯಾಪ್.
ಇದ್ರ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಆಗುತ್ತೆ.
ಫ್ರಿಜ್ಜು ಮಗ್ಗು.
ಕಾರ್ ಬಾಡಿ ತಗೊಂಡು.
ಯೂನಿಟ್ ಬರುತ್ತೆ ನಾಳೆ, ನಾನು ಕಳಿಸ್ಕೊಡ್ಬೇಕು.
ಗದಗ, ಧಾರವಾಡದ. ಅಲ್ಲಿ ಮೇಡಮ್, ಅದನ್ನು ತಿನ್ನಂಗಿಲ್ಲ.
ನೀವು ತಿನ್ನಲ್ಲ, ನಾನು ತಿನ್ನಲ್ಲ ಸರ್.
ಅಲ್ಲಿ ದೂರ ಅಲ್ಲ.
ಮಬಾಷ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.